ಎಲ್ಲ ಒಂದು ಜೋರ್ ಚಪ್ಪಾಳೆ ನಮ್ಮ ಕೆಪಿ ಪ್ರಭಾಕರ್ ಅವರಿಗೆ. ಈ ಒಂದು ಅದ್ದೂರಿ ಕಾರ್ಯಕ್ರಮದ ಎಲ್ಲರಿಗೂ ಪ್ರಾಯೋಜಕರು ಆದಂತಹ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ನಾಯಕರು, ಜನನಾಯಕರು, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಕೆಪಿ ಟ್ರಾವೆಲ್ಸ್ ನ ಮಾಲೀಕರು, ಜೆಡಿಎಸ್ ನ ನಿಷ್ಠಾವಂತ ಕಾರ್ಯಕರ್ತರು, ಜೆಡಿಎಸ್ ನ ಯುವ ಮುಖಂಡರು, ನಮ್ಮ ಕೆಪಿ ಟ್ರಾವೆಲ್ಸ್ ನ ಮಾಲೀಕರು ನಮ್ಮ ಕೆಪಿ ಪ್ರಭಾಕರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಒಂದು ಜೋರ್ ಚಪ್ಪಾಳೆ ನಮ್ಮ ಕೆಪಿ ಪ್ರಭಾಕರ್ ಅವರಿಗೆ.
ಎಲ್ಲರಿಗೂ ನಮಸ್ಕಾರ. ಏನು ಈ ಶುಭ ಸಂಜೆ ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗ್ರಾಮದಲ್ಲಿ ಏನು ಈ ಮನೋರಂಜನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾದ ಜೆಡಿಎಸ್ ಪಕ್ಷದ ವಕ್ತಾರರು, ಖ್ಯಾತ ವಕೀಲರು MS Srinivasa Reddy ಅನ್ನೋರೇ, ಮತ್ತೊಬ್ಬರು ನಮ್ಮ ಅಣ್ಣನ ಸಮಾನರಾದ ಮುಳಬಾಗಿಲು ನಗರಸಭಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ MR Murali ಅನ್ನವರೇ, ಇದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಭಾಸ್ಕರ್ ಅವರೇ, ಕೊತ್ತೂರು ವೆಂಕಟರಮಣ್ಣವರೇ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೊತ್ತೂರು ಸೀನಾ ಅವರೇ, ಎಂ ಗೊಲ್ಲಲ್ಲಿ ಸೀನಾ ಅವರೇ, ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರದಪ್ಪನವರೇ, ಅದೇ ತರ ನನ್ನ ಸ್ನೇಹಿತರು ಈಗ ತಾನೇ PLD ಬ್ಯಾಂಕ್ನಲ್ಲಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಜಯಶೀಲರಾಗಿ ಇದೇ ಭಾಗದಿಂದ ಜಯಶೀಲರಾಗಿ ಮತ್ತು ಬೈರ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತ ಅಶೋಕ್ ಅವರೇ, ಪುತ್ತೂರಿನಲ್ಲಿ ಚಂದ್ರಣ್ಣ ಅವರೇ, ಇದೇ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅವರ ಧರ್ಮಪತ್ನಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಂಗೇರವರೇ, ಮತ್ತೋರ್ವ ಅಶೋಕ್ ಅವರೇ, ಸುಬ್ಬಣ್ಣ ಅವರೇ, ಚಂದ್ರ ಅವರೇ, ಹರಿ ಅವರೇ, ಮತ್ತೆ ಹೆಬ್ಬಣಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರೇ, ಏನು ಮಾಧ್ಯಮ ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಮುಖ್ಯವಾಗಿ ಹೆಬ್ಬಣಿ ಯುವಕ ಮಿತ್ರರೆಲ್ಲರಿಗೂ ಮತ್ತು ಹೆಬ್ಬಣಿ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಏನು ಇವತ್ತು ಮನೋರಂಜನೆ ಕಾರ್ಯಕ್ರಮವನ್ನ ನಿಮ್ಮ ಹೆಬ್ಬಣಿ ಗ್ರಾಮದಲ್ಲಿ ಆಯೋಜಿಸಬೇಕು ಅಂತ ಹೇಳಿ ನನಗೆ ಒಂದು ವಾರದ ಹಿಂದೆಯೇ ನಿಮ್ಮ ಯುವಕರೆಲ್ಲರೂ ಸೇರಿ ಆಯೋಜನೆ ಮಾಡಬೇಕು ಅಂತ ಹೇಳಿದಾಗ, ಅಣ್ಣ ನೀವು ಎಲ್ಲಿದ್ದೀರಿ, ಮುಳಬಾಗಿಲಲ್ಲಿ ಇದ್ದೀನಿ ಅಂತಂದೆ, ಅಲ್ಲಿಗೆ ಬರ್ತೀನಿ ಅಂತಂದು, ಬೇಡ ನೀವೇನ್ ಬರ್ಲಿಕ್ಕೆ ಹೋಗ್ಬೇಡಿ, ನೀವು ಆಯೋಜನೆ ಮಾಡಿ, ನಮ್ ಸಹಕಾರ ನಿಮ್ಗೆ ಇರುತ್ತೆ ಅಂತ ಹೇಳಿ ಏನು ಈ ಸಹಕಾರಕ್ಕೆ ಕೈಕೊಟ್ಟಿರ್ತಕ್ಕಂಥ, ಸಹಕಾರ ಕೊಟ್ಟಿರ್ತಕ್ಕಂಥ, ಇವತ್ತು ನಾವು ನೆನೆಸ್ಕೊಳ್ಳಬೇಕಾಗಿರ್ತಕ್ಕಂಥ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರನ್ನು ಮತ್ತೆ ಕಾಡೇನಹಳ್ಳಿ ನಾಗರಾಜಣ್ಣವರನ್ನು ಕೂಡ ನೆನೆಸ್ಕೋಬೇಕು. ಅದೇ ತರ ರೆಸಾರ್ಟ್ ಚಂದ್ರ ಅವರು ಕೂಡ ಬರಬೇಕಾಗಿತ್ತು. ಅವರ ಕಾರ್ಯ ನಿಮಿತ್ತವಾಗಿ ಅವರು ಹೊರಗಡೆ ಹೋಗಿದ್ರಿಂದ ಅವರು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ನನಗೆ ಫೋನ್ ಮಾಡಿ ತಿಳಿಸಿದ್ರು. ಅದೇ ಪರವಾಗಿ ನಿಮ್ಗೆಲ್ಲರಿಗೂ ಕೂಡ ನಿಮ್ಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಒಂದು ಎಂತ ಜಾಗದಲ್ಲಿ ನಾನು ಭಾಷಣ ಮಾಡ್ತಿದ್ದೀನಿ ಅಂತಂದ್ರೆ, ಭಾಷಣ ಮಾಡುವಾಗ ಇವತ್ತು ನಾನು ನೆನೆಸ್ಕೊಳ್ಳೇಬೇಕು. ಇಲ್ಲಿ ನಾನು ಓದಿದ್ದು ಹೆಬ್ಬನಿಯಲ್ಲಿ. ಯಾವ ಸ್ಕೂಲಲ್ಲಿ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಸರ್ ಡಾಕ್ಟರ್ ರಾಧಾಕೃಷ್ಣ ಹೈಸ್ಕೂಲು. ಅದು ಬಿಲ್ಡಿಂಗ್ ಬಂದ್ಬಿಟ್ಟು ಇದೇ ಬಿಲ್ಡಿಂಗ್ 9ನೇ ತರಗತಿ ಓದಿದ್ದು, ಇದೇ ಬಿಲ್ಡಿಂಗ್ 10ನೇ ತರಗತಿ ಓದಿದ್ದು. ಇದೆಲ್ಲ ನಾನು ನಿಮ್ಮೆಲ್ಲರ ಮಗನಾಗಿ ಹೆಬ್ಬಣಿ ನನ್ಗೆ ಚಿಕ್ಕ ವಯಸ್ಸಿಂದಾನು ಕೂಡ ಯಾವುದೋ ಒಂಥರ ನನ್ಗೆ ಅನುಬಂಧ ಇದೆ. ಇದೇ ಲೈನಲ್ಲಿ ಹೋದ್ರೆ ನಮ್ಮ ಶೆಟ್ಟಿ ಅವರಿದ್ರು, ನಮ್ಮ ಶ್ರೀಧರ ಅವರು, ಪ್ರಸನ್ನ ಅವರು, ಅವರೆಲ್ಲ. ನಾನು ಎಂ ಗೊಲ್ಲಹಳ್ಳಿಯಿಂದ 2 ಕಿಲೋಮೀಟರ್ ನಡ್ಕೊಂಡು ಬಂದು ಚಿಕ್ಕ ವಯಸ್ಸಲ್ಲಿ 1 ಲೀಟರ್ ಹಾಲು ಅವ್ರ ಮನೆಗೆ ಹೋಗಿ ಹಾಕ್ಬಿಟ್ಟು ಮಂತ್ಲಿ ಆಗ್ಲಿ ಅಲ್ಲಿ 15 ದಿವಸಕ್ಕೊಮ್ಮೆ ಅವ್ರು ಕೊಡುವ ಕಾಸಲ್ಲಿ ಕೂಡ ನಾವು ಜೀವನ ಮಾಡಕ್ ಬಂದಿದೀವಿ. ಇವತ್ತಿನ ದಿನ ನಿಮ್ಮೆಲ್ಲರ ಮುಂದೆ ನಾನು ಮಾತಾಡ್ಬೇಕಾದ್ರೆ ಇವೆಲ್ಲ ಕೂಡ ನನ್ ಜ್ಞಾಪಕ ಬಂತು. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಯಾಕ ಅದೇ ನಮ್ಮೂರಲ್ಲಿ ಮಾತಾಡ್ತಾರೆ ತಪ್ಪಿಚ ಏ ಮಧ್ಯದಲ್ಲಿ ಮಾತಾಡ್ಬೇಡ ಇದ. ಈ ಸಂಕ್ರಾಂತಿ ಹಬ್ಬದ ಹೆಬ್ಬಣಿ ಕಾರ್ಯಕ್ರಮಕ್ಕೆ ಸತತವಾಗಿ ಇದು 4ನೇ ವರ್ಷ ನಾನು ನಿಮ್ಮೆಲ್ಲರ ಜೊತೆ ಕೂಡ ಕೈ ಜೋಡಿಸ್ತಾ ಇದ್ದೀನಿ. ಇದೊಂದೇ ಅಲ್ಲ, ತಿರುಮಲ ಪಾದಯಾತ್ರೆ ಮತ್ತು ಗಣೇಶನ ಹಬ್ಬಕ್ಕೆ ನೀವೇನೇ ಬಂದ್ರು ಕೂಡ ನಾನು ನಿಮ್ಮೆಲ್ಲರ ಜೊತೆ ಕೂಡ ಸಹಕಾರ ಕೊಡ್ತಾ ಇದ್ದೀನಿ. ಅದೇ ತರ ಮುಂದಿನ ದಿನಗಳಲ್ಲಿ ನೀವು ಕೂಡ ನಮ್ಮ ಪಕ್ಷದ ಮೇಲೆ, ನಮ್ಮ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇರ್ಲಿ ಅಂತ ಹೇಳ್ತಾ, ನನ್ಗೆ ಈ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮತ್ತು ಇನ್ನೊಂದು ಮಕ್ಕಳು ಇಲ್ಲಿ ಏನ್ ಬಿಲ್ಡಿಂಗ್ ಮೇಲೆ ಕೂತಿದ್ದೀರಾ, ಸ್ವಲ್ಪ ಹಿಂದ್ಗಡೆ ಕುತ್ಕೊಳ್ಳಿ. ಯಾಕಂತಂದ್ರೆ ಅಪ್ಪಿ ತಪ್ಪಿ ಬಿದ್ದರೆ ಪಾಪ ಏಟಾಗುತ್ತೆ. ಎಲ್ಲರೂ ಹಿಂದೆ ಕುತ್ಕೊಳ್ಳಿ, ಎಲ್ಲರೂ ಮೇಲಿಂದ ನೋಡೋರೆಲ್ಲ ಹುಷಾರಾಗಿರಿ. ನೀವು ಕೂಡ ಎಲ್ಲರೂ ಹುಷಾರಾಗಿ ಮನೆಗೆ ಹೋಗಿ ಈ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ಕೊಡಿ. ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ಕೊಡದೆ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿ ಕಲಿಸಿ, ಮತ್ತೆ ಏನು ನನ್ಗೆ ಈ ಕಾರ್ಯಕ್ರಮವನ್ನ ನಡೆಸಬೇಕು ಅಂತ ಹೇಳಿ ಇದು ಕೊಟ್ಟು ವೆಂಕಟರಾಮು ಮತ್ತೆ ಶಂಕರು, ನಮ್ಮೆಲ್ಲ ಇನ್ನೊಬ್ಬ ರವಿ, ಎಲ್ಲ ನಿಮ್ಮ ಯುವಕರಿಗೂ ಕೂಡ ಎಲ್ಲರಿಗೂ ಅನ್ಸುತ್ತ. ಮತ್ತೆ ಎಷ್ಟೇ ಕಾರ್ಯ ಕೆಲಸಗಳಿದ್ರು ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋರು ಮತ್ತೆ ಎಂ.ಆರ್. ಮುರಳಿ ಅನ್ನೋರು ಕೂಡ ಈ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಅವರೆಲ್ಲರಿಗೂ ಅನ್ಸುತ್ತಾ, ನಿಮ್ಮೆಲ್ಲರಿಗೂ ಅನ್ಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.